ಆಗಲೇಬೇಕು. ಅವ್ರು ಕೊಟ್ಟಿದ್ದಾರೆ ನಿರ್ಧಾರಕ್ಕೆ ನ್ಯಾಯ ಸಿಕ್ತು ಅಂತ ಇಷ್ಟೊಂದು ಹೇಳ್ತೀನಿ ಅಷ್ಟೇ. ಏನು ಹೇಳೋಕ್ಕೆ ಇಷ್ಟಪಡಲ್ಲ.
ಅಲ್ಲ, ಇನ್ನೂ ಇನ್ನೂ ಟ್ರಯಲ್ ಆಗಬೇಕು.
ಟ್ರಯಲ್ ಆಗಬೇಕು ಅಷ್ಟೇ. ಈಗ ಬೇಲ್ ಮೇಲೆ ಅವ್ರೇನು ಇದು ಮಾಡಿದಾರೋ ಅದಕ್ಕೆ.
ಈಗ ಬೇಲ್ ಕ್ಯಾನ್ಸಲ್ ಆಗಿರೋ ವಿಚಾರ ಫಸ್ಟ್ ನಿಮಗೆ ಗೊತ್ತಾಯಿತು. ನೀವು ನಿಮ್ಮ ಮನೆಯವ್ರಿಗೆ ಹೇಳಿದ್ರು ಪೂಜೆ ಕುಂತವ್ರಿಗೆ.
ಹೌದೌದು ಹೌದು, ಫಸ್ಟ್ ನಾವೇ ಹೇಳಿ.
ಅಲ್ಲ, ಅದು ನೋಡಿದಾಗ ಏನು ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿದ್ದು ನೋಡಿದ್ರಲ್ಲ, ಇಮಿಡಿಯೇಟಾಗಿ ಹೋಗಿ ಮನೆಯವ್ರಿಗೆ ಹೇಳಿದ್ರು, ಆ ಟೈಮಲ್ಲಿ ಏನು ಅನಿಸ್ತು?
ಇಲ್ಲ, ನ್ಯಾಯ ಅಷ್ಟೇ. ಮಗನಿಗೆ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತ ಅಷ್ಟೊಂದು ಸಂತೋಷ ಪಡ್ಬೋದು ಅಷ್ಟೇ ಅಷ್ಟೇ ಇನ್ನೇನು.
ಕಿರಣ ಒಂಚೂರು ಲೆಫ್ಟ್. ಓಕೆ.
ಬೇಲ್ ಕಂಟಿನ್ಯೂ ಆಗುತ್ತೆ ಅನ್ನೋ ಖುಷಿಲಿ ಫಾರಿನ್ ಎಲ್ಲ ಹೋಗಿದ್ರು, ಈಗ ಬೇಲ್ ಕ್ಯಾನ್ಸಲ್ ಆಗಿದೆ, ಅದಕ್ಕೆ ಏನು ಅನ್ಸುತ್ತೆ ನಿಮಗೆ?
ಬೈಟ್ ತಗೊಂತಿದ್ದೀವಿ, ಹಾಕ್ತೀನಿ ಒಂದು ನಿಮಿಷ. ಹಂಗೆಲ್ಲ ಬೈಟ್ ಲೋಗೋ ಇಡ್ತೀನಿ.
ಅದು ಕಾನೂನು ಬಿಟ್ಟು ವಿಚಾರ ಅಲ್ವಾ, ನಾವು ಹೆಂಗೆ ಹೇಳೋಕ್ಕಾಗುತ್ತದು ಅವ್ರಿಗೆ, ಅದು ಅವ್ರಿಗೆ ಬಿಟ್ಟಿರೋದು ಕಾನೂನು.
ಸರ್, ಲೋಗೋ ಹಿಡಿದಿದ್ದೀವಿ. ಲೋಗೋ ಇಟ್ಕೊಂಡು ಲೋಗೋ ಲೋಗೋ. ಈಗ ಶಿಕ್ಷೆ ಆಗುತ್ತಾ ಅನ್ನೋ ನಂಬಿಕೆ ಬಂದಿದೆಯಾ ತಮಗೆ? ನ್ಯಾಯ ಸಿಗುತ್ತಾ?
ಅದು ಕೋರ್ಟಿಗೆ ಅನ್ವಯಿಸುತ್ತೆ, ನನಗೆ ಗೊತ್ತಿಲ್ಲ. ಕಾನೂನು ಏನು ತೀರ್ಮಾನ ತಗೊಳುತ್ತೋ ಅದು ಕಾನೂನಿಗೆ ಕೋರ್ಟ್
ಇವತ್ತಿನ ತೀರ್ಪಿನಿಂದ
ಯಾರು ತಪ್ಪು ಮಾಡಿದಾರೆ
ಕೋರ್ಟ್
ತಮ್ಮಲ್ಲಿ ಒಂದು ರೀತಿ ನಂಬಿಕೆ
ಅವ್ರಿಗೆ
ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ ನಾವು ಕೇಳ್ಕೊಳ್ಳೋದು, ಇನ್ನೇನಿಲ್ಲ.
ಬಂತು.
ಅಲ್ಲ, ಇವತ್ತಿನ ತೀರ್ಪಿನ ಮೂಲಕ ನಿಮಗೆ ನಂಬಿಕೆ ಬಂದಿದೆಯಾ ಅಂತ, ತೀರ್ಪು ಬಂದಿದೆಯಲ್ಲ.
ಹಲೋ
ಬಂದಿ ಬಂದಿದೆ ಬಂದಿದೆ ನಮಗೆ ಕೋರ್ಟ್ ಮೇಲೆ ನಂಬಿಕೆ
ಬನ್ನಿ.
ಹಲೋ
ಇದೆ, ಕಾನೂನು ಮೇಲೂ ನಂಬಿಕೆ ಇದೆ.
ಸರ್, ಶೂಟಿಂಗ್ ಮಾಡಿ.
ನಮ್ಗೆ ಆಗಲೇಬೇಕು. ಅವ್ರು ಕೊಟ್ಟಿದ್ದಾರೆ ನಿರ್ಧಾರಕ್ಕೆ ನ್ಯಾಯ ಸಿಕ್ತು ಅಂತ ಇಷ್ಟೊಂದು ಹೇಳ್ತೀನಿ ಅಷ್ಟೇ. ಏನು ಹೇಳೋಕ್ಕೆ ಇಷ್ಟಪಡಲ್ಲ.
ಅಲ್ಲ, ಇನ್ನೂ ಇನ್ನೂ ಟ್ರಯಲ್ ಆಗಬೇಕು.
ಟ್ರಯಲ್ ಆಗಬೇಕು ಅಷ್ಟೇ. ಈಗ ಬೇಲ್ ಮೇಲೆ ಅವ್ರೇನು ಇದು ಮಾಡಿದಾರೋ ಅದಕ್ಕೆ.
ಈಗ ಬೇಲ್ ಕ್ಯಾನ್ಸಲ್ ಆಗಿರೋ ವಿಚಾರ ಫಸ್ಟ್ ನಿಮಗೆ ಗೊತ್ತಾಯಿತು. ನೀವು ನಿಮ್ಮ ಮನೆಯವ್ರಿಗೆ ಹೇಳಿದ್ರು ಪೂಜೆ ಕುಂತವ್ರಿಗೆ.
ಹೌದೌದು ಹೌದು, ಫಸ್ಟ್ ನಾವೇ ಹೇಳಿ.
ಅಲ್ಲ, ಅದು ನೋಡಿದಾಗ ಏನು ಅನಿಸ್ತು ನಿಮಗೆ? ಬೇಲ್ ಕ್ಯಾನ್ಸಲ್ ಆಗಿದ್ದು ನೋಡಿದ್ರಲ್ಲ, ಇಮಿಡಿಯೇಟಾಗಿ ಹೋಗಿ ಮನೆಯವ್ರಿಗೆ ಹೇಳಿದ್ರು, ಆ ಟೈಮಲ್ಲಿ ಏನು ಅನಿಸ್ತು?
ಇಲ್ಲ, ನ್ಯಾಯ ಅಷ್ಟೇ. ಮಗನಿಗೆ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತ ಅಷ್ಟೊಂದು ಸಂತೋಷ ಪಡ್ಬೋದು ಅಷ್ಟೇ ಅಷ್ಟೇ ಇನ್ನೇನು.
ಕಿರಣ ಒಂಚೂರು ಲೆಫ್ಟ್. ಓಕೆ.
ಬೇಲ್ ಕಂಟಿನ್ಯೂ ಆಗುತ್ತೆ ಅನ್ನೋ ಖುಷಿಲಿ ಫಾರಿನ್ ಎಲ್ಲ ಹೋಗಿದ್ರು, ಈಗ ಬೇಲ್ ಕ್ಯಾನ್ಸಲ್ ಆಗಿದೆ, ಅದಕ್ಕೆ ಏನು ಅನ್ಸುತ್ತೆ ನಿಮಗೆ?
ಬೈಟ್ ತಗೊಂತಿದ್ದೀವಿ, ಹಾಕ್ತೀನಿ ಒಂದು ನಿಮಿಷ. ಹಂಗೆಲ್ಲ ಬೈಟ್ ಲೋಗೋ ಇಡ್ತೀನಿ.
ಅದು ಕಾನೂನು ಬಿಟ್ಟು ವಿಚಾರ ಅಲ್ವಾ, ನಾವು ಹೆಂಗೆ ಹೇಳೋಕ್ಕಾಗುತ್ತದು ಅವ್ರಿಗೆ, ಅದು ಅವ್ರಿಗೆ ಬಿಟ್ಟಿರೋದು ಕಾನೂನು.
ಸರ್, ಲೋಗೋ ಹಿಡಿದಿದ್ದೀವಿ. ಲೋಗೋ ಇಟ್ಕೊಂಡು ಲೋಗೋ ಲೋಗೋ. ಈಗ ಶಿಕ್ಷೆ ಆಗುತ್ತಾ ಅನ್ನೋ ನಂಬಿಕೆ ಬಂದಿದೆಯಾ ತಮಗೆ? ನ್ಯಾಯ ಸಿಗುತ್ತಾ?
ಅದು ಕೋರ್ಟಿಗೆ ಅನ್ವಯಿಸುತ್ತೆ, ನನಗೆ ಗೊತ್ತಿಲ್ಲ. ಕಾನೂನು ಏನು ತೀರ್ಮಾನ ತಗೊಳುತ್ತೋ ಅದು ಕಾನೂನಿಗೆ ಕೋರ್ಟ್
ಇವತ್ತಿನ ತೀರ್ಪಿನಿಂದ
ಯಾರು ತಪ್ಪು ಮಾಡಿದಾರೆ
ಕೋರ್ಟ್
ತಮ್ಮಲ್ಲಿ ಒಂದು ರೀತಿ ನಂಬಿಕೆ
ಅವ್ರಿಗೆ
ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ ನಾವು ಕೇಳ್ಕೊಳ್ಳೋದು, ಇನ್ನೇನಿಲ್ಲ.
ಬಂತು.
ಅಲ್ಲ, ಇವತ್ತಿನ ತೀರ್ಪಿನ ಮೂಲಕ ನಿಮಗೆ ನಂಬಿಕೆ ಬಂದಿದೆಯಾ ಅಂತ, ತೀರ್ಪು ಬಂದಿದೆಯಲ್ಲ.
ಹಲೋ
ಬಂದಿ ಬಂದಿದೆ ಬಂದಿದೆ ನಮಗೆ ಕೋರ್ಟ್ ಮೇಲೆ ನಂಬಿಕೆ
ಬನ್ನಿ.
ಹಲೋ
ಇದೆ, ಕಾನೂನು ಮೇಲೂ ನಂಬಿಕೆ ಇದೆ.
ಸರ್, ಶೂಟಿಂಗ್ ಮಾಡಿ.
ನಮ್ಮ.